ಇವತ್ತು ನಮ್ಮ ದೈವ ಟೀಸರ್ ಲಾಂಚ್ಗೆ ಬಂದಿರತಕ್ಕಂಥ ಗಣ್ಯರು, ಮಾಧ್ಯಮ ಮಿತ್ರರು ಹಾಗೆ ನನ್ನ ಹಿತೈಷಿಗಳಿಗೆ ಎಲ್ಲರಿಗೂ thanks ಹೇಳ್ತಾ ನಾನು ಬರ್ಮಾಡ್ಕೊಳ್ತೀನಿ. ಹಾಗೆ ನಮ್ಮದು ಟೀಸರ್ ನೋಡಿದ್ದೀರಾ, ದೈವ ಸಿನಿಮಾ ಟೈಟ್ಲ್ ಹೇಳೋ ಹಂಗೇನೆ ಒಂದು ದೇವ್ರನ್ನ ಇಟ್ಕೊಂಡು, ಅಂದರೆ ಆ್ಯಕ್ಚುಲಿ ನಾನಿಲ್ಲಿ ಯಾವುದನ್ನ ನಾನು ತಗೊಂಡಿದ್ದೆ, ಯೂಶ್ವಲಿ ನನಗೆ ಶಿವ ಅಂದರೆ ಭಾಳ ಇಷ್ಟ, ನಾನು ಶಿವ ಭಕ್ತ. ಅದರಿಂದ ನಾನು ಕಾಲಭೈರವನ್ನ ಇಟ್ಕೊಂಡು ನಮ್ಮ ಕಾಲಭೈರವ ಹೋಗ್ಲಲ್ಲಿ ಈ ಜೋಗಿ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ಆ ಜೋಗಿ ಕ್ಯಾರೆಕ್ಟರ್ನ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದೀನಿ. ಬಟ್ ಇದು ಫುಲ್ಲಿ ಕಮರ್ಷಿಯಲ್, ಡಿವೈನ್ ಟಚ್ ಇದ್ರೂ ಕೂಡ ಇದು ಫುಲ್ಲಿ ಕಮರ್ಷಿಯಲ್ ಮೂವಿ. ಹಾಗೆ ಮೊದಲಿಗೆ ಸಾರಿ, ನಾನು ಫಸ್ಟು ನಮಗೆ ನಮ್ಮ ಗಣ್ಯರನ್ನ ಬರ್ಮಾಡ್ಕೊಳ್ತೀನಿ. ನಮ್ಮ ಗುರು ದೇಶಪಾಂಡೆ ಸರ್ ನಿರ್ದೇಶಕರು, ಅವ್ರನ್ನ welcome ಮಾಡ್ತೀನಿ. ಬನ್ನಿ ಸರ್. ಗುರು ದೇಶಪಾಂಡೆ ಸರ್ ಅಂದ ತಕ್ಷಣ ನೆನಪು ಬರೋದು ನನಗಂತೂ ರಾಜಾಹುಲಿ ಸಿನಿಮಾ, ಯಶ್ ಸರ್ಗೆ ಮಾಡಿರುವಂಥ ರಾಜಾಹುಲಿ ಸಿನಿಮಾ. ನನಗೆ ಆ್ಯಕ್ಚುಲಿ ಯಶ್ ಸರ್ಗೆ ಒನ್ ಬ್ರೇಕ್ ಒಂದು one of the biggest movie Rajahuli, and even ಅದರ ಲುಕ್ ಆಗಲಿ ಪ್ರತಿಯೊಂದು ನನಗೆ ಭಾಳ ಇಷ್ಟ. ನಮ್ಮ ಗುರು ದೇಶಪಾಂಡೆ ಸರ್ ಗೊತ್ತು ನಿಮಗೆ, director, producer and also distributor. ಅವ್ರದ್ದು ಜಿ ಅಕಾಡೆಮಿ ಅನ್ನೋ ಒಂದು ಸಂಸ್ಥೆ ಕೂಡ ಇದೆ. ಆಮೇಲೆ ಅವ್ರದ್ದು ಇನ್ನೊಂದು ನಾನು ಹೇಳ್ಬೇಕಂದ್ರೆ ಅವ್ರದ್ದು ಲಾಸ್ಟ್ ಜೆಂಟಲ್ಮನ್ ಮೂವಿ ನನಗೆ ಭಾಳ ಇಷ್ಟ. ಅದಕ್ಕೆ ಪ್ರಜ್ವಲ್ ದೇವರಾಜ್ ಅವ್ರಿಗೆ ಸ್ಟೇಟ್ ಅವಾರ್ಡ್ ಕೂಡ ಬಂತು. ಅದ್ರ ಡೈರೆಕ್ಟರ್ ಕೂಡ ನಮ್ಮ ಜಡೇಶ್ KMP sir ಇಲ್ಲೇ ಇದ್ದಾರೆ. ಸರ್, ಜಡೇಶ್ KMP sir ನಾನು ಬರ್ಮಾಡ್ಕೊಳ್ಳೋಣ ಬನ್ನಿ ಸರ್. ಹಾಂ, ಓಕೆ. ಅಂಡ್ ಜಡೇಶ್ ಸರ್ ಅವರು ಅವ್ರ ಔಟ್ಲುಕ್ ನೋಡಿದಾಗ ಗೊತ್ತಾದ್ರೆ ತುಂಬಾ ಸೈಲೆಂಟ್ ಬಟ್ ವೆರಿ ಟ್ಯಾಲೆಂಟೆಡ್. ಅವ್ರದ್ದು ಲ್ಯಾಂಡ್ ಲಾರ್ಡ್ ಸಿನಿಮಾ ಕೂಡ ಬರ್ತಾ ಇದೆ, ಅದಕ್ಕೆ ಆಲ್ the best. And ಗುರು ಶಿಷ್ಯರು ಕೂಡ ನೋಡಿದ್ದೀನಿ, ಅದು ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ನಮ್ಮ ಚೇತನ್ ಸರ್, ಚೇತನ್ ಸರ್ ಅವರು ಭರ್ಜರಿ ಚೇತನ್ ಸರ್ ಅಂತಾನೆ ಫೇಮಸ್ಸು. Thank you. Bahadur, ಭರ್ಜರಿ ಸಿನಿಮಾಗಳು ಬಹಳ ಇಷ್ಟ. ಅದ್ರ ಜೊತೆಗೆ ಅವ್ರಿಗೆ ಇದಕ್ಕಿಂತ ನಂಗೆ ಅವ್ರ ಆಸ್ ಎ ಡೈರೆಕ್ಟರ್ ನಂಗೆ ಲಿರಿಕ್ಸ್ ಅವ್ರದ್ದು ಬಹಳ ಇಷ್ಟ. ಅವರು ಬರ್ದಿರೋಂಥ ಸಾಂಗ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸೂಪರ್ ಹಿಟ್ ಸಾಂಗ್ಸೇ. ಅವ್ರನ್ನು ನಮ್ಮ ಕಾರ್ಯಕ್ರಮಕ್ಕೆ ಬಂದ್ ಮಾಡ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಹರಿ ಸಂತೋಷ್ ಸರ್, ಆ್ಯಕ್ಚುಲಿ ಅವ್ರದ್ದು ಸಿನಿಮಾನ welcome ಅಷ್ಟೇ ಸರ್. ಅವ್ರದ್ದು ನಾನು ಅಲೆಮಾರಿ ಸಿನಿಮಾ ನಾನು ಕಾಲೇಜ್ ಟೈಮಲ್ಲಿ ಥಿಯೇಟ್ರಲ್ಲಿ ನೋಡಿದ್ದೆ.
ಅವ್ರದ್ದು ಮತ್ತೆ ಅವರು ಬೈಟು ಲವ್ ಕೂಡ ನೋಡಿದ್ದೀನಿ. ಅವರು one of the best director in ಅವರ ಕನ್ನಡ ಫಿಲ್ಮ್ ಇಂಡಸ್ಟ್ರಿ. ಅಂಡ್ ಇನ್ನೊಂದೇನಂದ್ರೆ, ಇವತ್ತು ಟೀಚರ್ಸ್ ಡೇ ದಿನ ಇವರೆಲ್ಲ ದೊಡ್ಡ ನಮ್ಮ ಇಂಡಸ್ಟ್ರಿಲಿ ನಮ್ಮಂತ ಚಿಕ್ಕ ಡೈರೆಕ್ಟರ್ಸ್ಗೆ ಗುರುಗಳಿದ್ದಂಗೆ ಶಿಕ್ಷಕರ ದಿನಾಚರಣೆ ದಿನ ಇವರೆಲ್ಲ ಬಂದು ನಮ್ಮ ಸಿನಿಮಾಗೆ ಹಾರೈಸ್ತಾ ಇರೋದು ನಮಗೆ ತುಂಬಾ ಬ್ಲೆಸ್ಸಿಂಗ್ಸ್ ಅಂಡ್ ತುಂಬಾ ಖುಷಿ ಆಗ್ತಿದೆ. ಅಂಡ್ ಆಲ್ಸೋ ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷ ವಿಶ್ವನಾಥ್ ಸರ್ ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂಡು. ಓಕೆ, ಟೀಸರ್ ಏನನ್ಸ್ತಂತ ನಮ್ಮ ಗುರುಗಳ ಸ್ಥಾನದಲ್ಲಿರುವಂತ ಎಲ್ಲಾ ಡೈರೆಕ್ಟರ್ಸ್. ಅಂಡ್ ಇನ್ನೊಂದು ನನಗೆ ಇನ್ನೊಂದು ಪರ್ಸನಲಿ ಏನ್ ಖುಷಿ ಅಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಸರ್ ಹೇಳಿದ್ದಾರೆ ನಿರ್ದೇಶಕರು ಸರಸ್ವತಿ ಪುತ್ರರು ಅಂತ. ಈ ಎಲ್ಲಾ ಸರಸ್ವತಿ ಪುತ್ರರ ಮುಂದೆ ನಂದು ಫಸ್ಟ್ ಆಕ್ಚುಲಿ ಈ ಮೂವಿದು ಫಸ್ಟ್ ಪ್ರೆಸ್ ಮೀಟ್ ಇದು. ಈ ಪ್ರೆಸ್ ಮೀಟ್ ನನ್ನ ಟೀಸರ್ ಲಾಂಚ್ ಆಗ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಅಂಡ್ ಇನ್ನೊಂದು ನಮ್ಮ ಗುರುಗಳಾದಂತಹ ರವಿ ಶ್ರೀವತ್ಸ ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವರು ಬರೋಕ್ಕಾಗಿಲ್ಲ. ಎನಿವೆ ನನಗೆ ಹರೀಶ್ ಸರ್ ಆಗ್ಲಿ, ಜಡೇಶ್ ಸರ್ ಆಗ್ಲಿ, ಗುರು ಸರ್ ಆಗ್ಲಿ, ಚೇತನ್ ಸರ್ ಆಗ್ಲಿ ಬಂದಿರೋದು ನಂಗೆ ಬಹಳ ಖುಷಿ. ಯಾಕಂದ್ರೆ ಒಬ್ಬ ಡೈರೆಕ್ಟರ್ಗೆ ಡೈರೆಕ್ಟರ್ಸ್ ವ್ಯಾಲ್ಯೂ ಗೊತ್ತಿರುತ್ತೆ. ಅಂಡ್ ಎಲ್ಲ ಸರಸ್ವತಿ ಪುತ್ರರೇ. ಅಂಡ್ ಇವನ್ that ಇವತ್ತು ಟುಡೇ is a teachers day. ಅದರಿಂದ ನನಗೆ ತುಂಬಾ ಖುಷಿ ಇದೆ. ಟೀಸರ್ ಏನನ್ಸ್ತು ಅಂತ ನಮ್ಮ ಗುರುಗಳ ಸ್ಥಾನದಲ್ಲಿರುವಂತ ಎಲ್ಲರೂ ಮಾತಾಡ್ತಾರೆ.
Guru sir.
Producer, distributor ಎಲ್ಲ ಗೊತ್ತು ಸರ್.
Yes.
ಎಲ್ರಿಗೂ ನಮಸ್ಕಾರ. ದೈವ MJ ಅವರು ನಂಗೆ ಹೆಚ್ಚು ಪರಿಚಯ ಇಲ್ಲ, ಆದ್ರೆ ಅವ್ರ ಬಗ್ಗೆ ಹೆಚ್ಚು ತಿಳ್ಕೊಂಡಿಲ್ಲ ನಂಗೆ, ಸಾರಿ. ನಮ್ಮ ಮಂಜುನಾಥ್ ಅವ್ರು ಕರೆದ್ರು. ಇಲ್ಲಿ ಬಂದ್ಮೇಲೆ ಅವರು ಟೀಸರ್ ನೋಡಿದ್ಮೇಲೆ ಅವರು ಪರಿಚಯ ಮತ್ತು ಅವ್ರ ಬಗ್ಗೆ ಗೊತ್ತಾಗ್ತದೆ. ಒಂದು ಮೋಸ್ಟ್ಲಿ ಒಂದು ಹಳ್ಳಿ ಸೊಗಡಿನಲ್ಲಿ ಮಾಡ್ತಾ ಇರುವಂತ ಒಂದು ಸಿನಿಮಾ. ಹೊಸಬ್ರು ಬರ್ಬೇಕಪ್ಪ ಅಂತಂದ್ರೆ ನಾನು ಯಾವಾಗ್ಲೂ ಒಂದೇ ಹೇಳೋದು ಏನಂದ್ರೆ, ನಿಮ್ ಲೈಫಲ್ಲಿ ತುಂಬಾ ವಿಷಯಗಳನ್ನ ನಡೆದಿರುತ್ತೆ. ನಿಮ್ಮ ಒಂದು ಜರ್ನಿಯಲ್ಲಿ ನೀವು ನೋಡಿರುವಂತ ಕಾಲೇಜು, ಇಲ್ಲ ನೀವು ನೋಡಿರುವಂತ ಊರು, ನಿಮ್ಗೆ ಗೊತ್ತಿರುವಂತ ಪಾತ್ರಗಳು, ನಿಮ್ಮ ಸುತ್ತಮುತ್ತಲೇ ಇರುವಂತ ಎಷ್ಟೋ ಪಾತ್ರಗಳು ಅಲ್ಲಿ ಇಡೀ ಟೀಮ್ಗೆ. ಮೋಸ್ಟ್ಲಿ ಇವರೇ, ನೀವೇ ಪ್ರೊಡ್ಯೂಸರ್ ಇದಕ್ಕೆ. ಮನೆಯವರೇ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ. ಹೆಚ್ಚು ಜನಕ್ಕೆ ರೀಚ್ ಆಗ್ಲಿ, ಹೆಚ್ಚು ಜನಕ್ಕೆ ರೀಚ್ ನೀವು ಮಾಡಿ, ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಎಲ್ರಿಗೂ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ MJ ಅವ್ರಿಗೆ. ಯಾಕಂತಂದ್ರೆ ಒಂದು ಸಿನಿಮಾ ನಿರ್ದೇಶನ ಮಾಡೋದು ಬಹಳ ಕಷ್ಟವಾದಂತ ಸವಾಲಿನ ವಿಷಯ ಅಂತಾನೆ ಅನ್ಬೋದು. ಅದು ಎಸ್ಪೆಷಲಿ ಡೆಬ್ಯೂ ಡೈರೆಕ್ಟರ್ಗೆ. ಯಾಕಂತಂದ್ರೆ ಬಹಳಷ್ಟು ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ಅವರು ತಲೆಯಲ್ಲಿ ಇರೋ ಅಂತದ್ನ ಪೇಪರ್ ಮೇಲೆ ಬರ್ಕೊಂಡಿರೋ ಅಂತದ್ನ ಸ್ಕ್ರೀನ್ ಅಲ್ಲಿ ತೆಗಿಬೇಕಾದ್ರೆ ಬಹಳಷ್ಟು ಸವಾಲುಗಳಿರುತ್ತೆ. ಸೊ ಅದನ್ನ ಟೀಸರ್ ನೋಡಿದ್ರೆ ತುಂಬಾ ಪ್ರಾಮಿಸಿಂಗ್ ಅಂತ ಅನ್ಸುತ್ತೆ. ಅದಕ್ಕೆ ಮೊದಲು ಅವ್ರಿಗೆ ನಾನು ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅದ್ರ ಜೊತೆಗೆ ನಿರ್ದೇಶಕನ ಒಂದು ನಿರ್ದೇಶನದ ಜವಾಬ್ದಾರಿ ಜೊತೆಗೆ ನಾಯಕ ನಟನಾಗೂ ಕೂಡ ಅಭಿನಯಿಸಿದ್ದಾರೆ. ಅದು ಕೂಡ ಒಂದು ಅಚೀವ್ಮೆಂಟೇನೆ. ಯಾಕಂತಂದ್ರೆ ಪ್ರತಿ ಸೀನಲ್ಲೂ ಅದನ್ನ ನಿರ್ದೇಶನ ಮಾಡ್ಬೇಕಾದ್ರೆ ಇದು ಓಕೆ ಶಾಟ್, ಇದು ಸೂಪರ್ ಅನ್ನೋ ತರ ಇರುತ್ತೆ. ಆದ್ರೆ ಆಕ್ಟಿಂಗ್ ಮಾಡ್ಬೇಕಾದ್ರೆ ಅದನ್ನು ಕೂಡ ಇವ್ರು ಓಕೆ ಮಾಡ್ಕೊಂಡು ಈ ಕಡೆ ನಿರ್ದೇಶನದ ಜೊತೆಗೆ ಅಭಿನಯನೂ ಮಾಡೋದು ನಿಜವಾಗ್ಲೂ ದೊಡ್ಡ ಸವಾಲು. ಟ್ರೈಲರ್ ನೋಡಿದಾಗ ಅಂತಂದ್ರೆ ವಿಜುವಲ್ಸ್ ನ ನೋಡಿದಾಗ ತುಂಬಾ ಪ್ರಾಮಿಸಿಂಗ್ ಅಂತ ಅನ್ಸುತ್ತೆ. ಹಳ್ಳಿ ಸೊಗಡಿನ ಕತೆ, ಯಾವ್ದೋ ಒಂದು ಹೋರಾಟದ ಕತೆ ಅಂತ ಅನ್ಸುತ್ತೆ. ಅಂಡ್ ನನ್ಗೆ ತುಂಬಾ ಇಷ್ಟ ಆಗಿದ್ದು ದೈವ ಅನ್ನೋ ಅಂತ ಟೈಟ್ಲು. ಯೂಶುವಲ್ ಆಗಿ ದೊಡ್ಡವ್ರು ಹೇಳ್ತಾ ಇರ್ತಾರೆ, ನಾವ್ ಏನೇ ಕೆಲಸ ಮಾಡಿದ್ರು ದೇವ್ರದೊಂದು ಆಶೀರ್ವಾದ ಇರ್ಬೇಕು ಅಂತ. ಯಾಕಂತಂದ್ರೆ ಭೂಮಿ ಮೇಲೆ ತುಂಬಾ ಗಿಡಗಳು ಮರಗಳು ಇಡುತ್ತೆ, ಬಟ್ ಎಲ್ಲವೂ ಕೂಡ ಹೂ ಬಿಡಲ್ಲ ಅಂತ, ಹೂ ಬಿಡ ಅಂತದ್ದೆಲ್ಲ ಕಾಯಿ ಆಗಲ್ಲ ಅಂತ, ಕಾಯಿ ಆಗ ಅಂತದ್ದೆಲ್ಲವೂ ಕೂಡ ಹಣ್ಣಾಗಲ್ಲ ಅಂತ, ಹಣ್ಣಾಗ ಅಂತದ್ದು ಕೂಡ ಎಷ್ಟೋ ಕೊಳ್ತೋಗ್ಬಿಡ್ತವೆ. ಆದ್ರೆ ಎಲ್ಲೋ ಒಂದು ನಾಲ್ಕು ಹಣ್ಣು ದೇವರ ಒಂದು ದೇವಸ್ಥಾನದ ಗರ್ಭಗುಡಿ ತಲುಪಿ ಒಂದು ಪ್ರಸಾದ ಆಗತ್ತೆ ಅಂತ. ಅಂದ್ರೆ ಬಹಳಷ್ಟು ನಾವೇನೇ ಎಫರ್ಟ್ ಹಾಕಿ ಏನೇ ಮಾಡಿದ್ರು ದೇವ್ರದೊಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಇರ್ಬೇಕು ಅಂತ. ಅದನ್ನ ತುಂಬಾ ಜನ ಟೈಮ್ ಅಂತಾರೆ, ತುಂಬಾ ಜನ ಅದೃಷ್ಟ ಅಂತಾರೆ, ತುಂಬಾ ಜನ ದೇವ್ರ ನಂಬೋರು ದೇವ್ರದೊಂದು ಬ್ಲೆಸ್ಸಿಂಗ್ಸ್ ಅಂತಾರೆ. ಸೊ ಆ ತರದ ಒಂದು ದೇವರ ಆಶೀರ್ವಾದ ಈ ದೈವ ಸಿನಿಮಾಗೆ ಸಿಗಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ. ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋಂಥ ಎಲ್ಲ ಕಲಾವಿದರುಗಳಿಗೆ, ಎಲ್ಲ ತಂತ್ರಜ್ಞರಿಗೆ ಶುಭವಾಗ್ಲಿ. ಆಲ್ the very best. ಈ ಒಂದು ಟೀಮ್ ನ ಸಪೋರ್ಟ್ ಮಾಡಿ ಅಂತ ನನ್ನ ಕಡೆ ಕೇಳ್ಕೊತೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇದೊಂದು ದೈವ ಮಣ್ಣಿನ ಕತೆ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಕನ್ನಡದಲ್ಲಿ ಮಣ್ಣಿನ ಕತೆ ಬರ್ತಾ ಇದ್ದಾವೆ, ಅದು ತುಂಬಾ ಖುಷಿ ವಿಚಾರ. MJ ಅವರು ನನಗೆ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ಎಸ್ಪೆಷಲಿ ದೈವ ಕ್ಯಾರೆಕ್ಟರ್ ಈ ಪಾತ್ರದಲ್ಲಿ ಬಂದಾಗ ಒಂದು ಎನರ್ಜಿ ಇತ್ತು. ಸೊ ಒಬ್ಬ ಒಳ್ಳೆ ನಟನಾಗಿ ನನಗೆ ಇದರಲ್ಲಿ ಗುರ್ಸ್ಕೊಳ್ತಾರಂತ ಒಂದು ನಂಬಿಕೆ ಇದೆ. ಸೊ ಒಳ್ಳೇದಾಗ್ಲಿ. Thank you.
Silent talented ಅಂತ ಹೇಳಿದ್ರೆ ಅದಕ್ಕೆ ಅವರು ಕಮ್ಮಿ ಮಾತಲ್ಲೇ ಮುಗಿಸರು. Anyways, thank you so much. ನಿಮ್ಮ ಇರುವಿಕೆಯೇ ನಮ್ಗೆ ಬಹಳಷ್ಟು ಒಂದು ದೊಡ್ಡ ಸಪೋರ್ಟ್. ಇನ್ನು ಸಂತು ಸರ್.
ಎಲ್ಲರಿಗೂ ನಮಸ್ಕಾರ. ಟೀಸರ್ ತುಂಬಾ ಪ್ರಾಮಿಸಿಂಗ್ ಆಗಿದೆ. ಚೇತು ಹೇಳ್ದಂಗೆ ವಿಜುವಲ್ ಇಂಪ್ಯಾಕ್ಟ್ ತುಂಬಾನೇ ಚೆನ್ನಾಗಿ ಕಾಣ್ದೆ. ಸೊ ಇಲ್ಲಿಗೆ ಬಂದ್ಮೇಲೆ ಈ ಸಿನಿಮಾ ಬಗ್ಗೆ ನನಗೆ ಡೀಟೇಲ್ ಗೊತ್ತಾಗಿದ್ದು. ಯೂಶಲಿ ಆಕ್ಚುಲಿ ನಾವೆಲ್ಲ ತುಂಬಾ ಬ್ಲೆಸ್ಡ್ ಅನ್ಸುತ್ತೆ, ಯಾಕಂದ್ರೆ ನಾನು ಬಂದು 12-13 ವರ್ಷ ಆಯ್ತು. ಮನು ಸರ್ ಆಗಲಿ, ಮೋಕ್ಷೇಂದ್ರ ಅವರು, ಎಲ್ಲರೂ ಇಡೀ ಪ್ರೆಸ್ ಫ್ಯಾಮಿಲಿ ಯಾವತ್ತೂ ನಮ್ಮನ್ನ ಗುರುಗಳ ಸ್ಥಾನದಲ್ಲಿ ನಿಂತೆ ತಪ್ಪು ಮಾಡಿದಾಗ ಹೇಳಿ, ಚೆನ್ನಾಗಿ ಮಾಡಿದಾಗ ಶಬಾಷ್ ಅಂದು ಬೆಳೆಸ್ಕೊಂಡ್ ಬಂದಾರೆ. ಬಟ್ ಇತ್ತೀಚೆಗೆ ಏನಾಗ್ತಾ ಇದೆ, ತುಂಬಾನೇ ಒಂಚೂರು ಏನಂತಾರೆ ಕಮರ್ಷಿಯಲ್ ಆಂಗಲ್ ಬಂದು ಹೊಸಬ್ರಿಗೆ ಅವ್ರ ಸಿನಿಮಾ ಏನ್ ಮಾಡಿದ್ದಾರೆ ಇಟ್ಟ ಜನ ಡಿಸೈಡ್ ಮಾಡ್ತಾರೆ. ಬಟ್ ಅವ್ರಿಗೆ ಸಪೋರ್ಟ್ ಅಂತ ಅಂದ್ರೆ ಎಕ್ಸಾಂಪಲ್ಗೆ ಹೊಸಬ್ರಂದ್ರೆ ಯಾರು ಸಡನ್ ಆಗಿ ಬಂದು ಅಗ್ರೆಸಿವ್ ಆಗಿ ಏನು ಹೆಲ್ಪ್ ಮಾಡ್ತಾ ಇಲ್ಲ. ಅದಾಗ್ಬೇಕು ಅಂತ ನಾನು ಕೇಳ್ಕೊತೀನಿ, ಯಾಕಂದ್ರೆ ಎಲ್ಲರೂ ನಾವೆಲ್ಲ ಒಂದಿನ ಹೊಸಬ್ರೇನೇನೆ. ಯೂಶಲಿ MJ ಅವರು ಸ್ಟೋರಿ, ಡೈರೆಕ್ಷನ್, ಹೀರೋ, ದುಡ್ಡು ಕೂಡ ಅವರೇ ಹಾಕಿದ್ದಾರೆ ಅಂದ್ರೆ ತುಂಬಾ ನೊಂದಿರೋರೇ ಈ ತರದ್ದೊಂದು ನಿರ್ಧಾರ ತಗೊಳ್ಳೋದು. ನಾನು ಅಬ್ಸರ್ವ್ ಮಾಡ್ದಂಗೆ ತುಂಬಾ ಟ್ರೈ ಮಾಡಿರ್ತಾರೆ, ಹೀರೋ ಆಗಕ್ಕಾಗಿರಲ್ಲ, ತುಂಬಾ ಟ್ರೈ ಮಾಡಿರ್ತಾರೆ, ಡೈರೆಕ್ಟರ್ ಆಗಕ್ಕಾಗಿರಲ್ಲ. ಸೊ ಅವಾಗ ತಗೊಳ್ಳೋ ನಿರ್ಧಾರ ಏನು ಅಂದ್ರೆ, ನಮ್ಮ ಹತ್ರ ಇರೋ ದುಡ್ಡಲ್ಲಿ ನಾವೇ ಪ್ರೂವ್ ಮಾಡ್ಕೊಳ್ಳೋಣ ಅಂತ. ಸೊ ಯೂಶಲಿ ಅವ್ರು ಎಲ್ಲಿ ಕೆಲಸ ಕಲ್ತಿದ್ದಾರೆ ಅದೆಲ್ಲ ಅಲ್ಲಿಂದ ಆಚೆ ಬರೋವರೆಗೂ ಅಷ್ಟೇ ನಿಮ್ಗೆ ಯೂಸ್ ಆಗುತ್ತೆ. ಇನ್ಮೇಲೆ ನಿಮ್ಮ ಗುರುಗಳು ನೀವು ಮಾಡೋ ಸಿನಿಮಾನೇ, ಅದೇ ನಿಮ್ಗೆಲ್ಲ ಹೇಳ್ಕೊಡುತ್ತೆ ಏನ್ ತಪ್ಪು ಮಾಡಿದ್ಯಾ, ಏನ್ ಮಾಡ್ಬೇಕು ಅಂತ. ಈ ಛಲ ಬಿಡಬೇಡಿ, ಒಳ್ಳೇದಾಗ್ಲಿ. Thank you.
Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ನಿರ್ದೇಶಕರಿಗೆ ನನ್ನ ವಂದನೆಗಳು. ಕಲ್ಪವೃಕ್ಷ ಕ್ರಿಯೇಷನ್ಸ್ ನಲ್ಲಿ ತಯಾರಾದಂಥ ದೈವ ಸಿನಿಮಾ ಅಂದ ತಕ್ಷಣನೇ ಆಲ್ಮೋಸ್ಟ್ ನಮಗೆಲ್ಲ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ದೈವ ಬಲ ಇರಲೇಬೇಕು. ಆ ಹೆಸರು ನೋಡಿದ ತಕ್ಷಣನೇ ಚೇತನ್ ಅವ್ರು ಹೇಳಿದ್ರು, ದೈವ ಅನ್ನೋದು ಒಂದು ಪವರ್ಫುಲ್, ಅಂದ್ರೆ ನಮಗೂ ಕೂಡ ಒಂದು ಬಲ ಇದ್ದಾಗ. ಬಟ್ ನನಗೆ ಮಂಜುನಾಥ್ ಜಯರಾಜ್ ಅವರು ಫಸ್ಟು ಡೈರೆಕ್ಷನ್ ಅಂತ ಹೇಳಿದ್ದು, ಫೋನ್ ಮಾಡಿದಾಗ ಡೈರೆಕ್ಷನ್ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಹೀರೋ ಫಸ್ಟ್ ಸಿನಿಮಾ ಡೈರೆಕ್ಷನ್ ಅಂತ ಖಂಡಿತವಾಗಿಯೂ ನಿಮ್ಮ ಟೀಸರ್ ನೋಡಿದಾಗ ನಮ್ಗೆ ಅನ್ಸಲ್ಲ. ತುಂಬಾ ಚೆನ್ನಾಗಿ ಮಾಡಿದೆ. ಒಂದು ಆಕ್ಷನ್ ಅಲ್ಲೂ ಇರ್ಬೋದು ಅಥವಾ ಅಲ್ಲಿ ಸೆಂಟಿಮೆಂಟ್ ಏನ್ ಸನ್ನಿವೇಶ ಇದೆ, ಕೆಲವೇ ಕೆಲವೇ ಚಿತ್ರಿಕೆಗಳು ಇದ್ರೂ ಕೂಡ ನಿಮ್ಮ ಅಭಿನಯ ಆಗಿರ್ಬೋದು, ನಿಮ್ಮ ಕೆಲಸ ಆಗಿರ್ಬೋದು ಅದ್ಭುತ ಆಗಿದೆ. ಅದರಿಂದ ನಿಮಗೆ ಈ ಸಿನಿಮಾ ತಂಡಕ್ಕೆ ಯಾರು ಎಲ್ಲ ಸಪೋರ್ಟ್ ಮಾಡಿದ್ರೆ ಇಡೀ ಚಿತ್ರತಂಡ ಅವರಿಗೆಲ್ಲ ನಾನು ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.